ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್, because ಇವತ್ತು ಬೆಳಗ್ಗೆನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಂಡ್ ಇವತ್ತು dailyvlog ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡಿಲ್ಲ ನಾನು. ಜಸ್ಟ್ ಎದ್ದು ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಟಿಫನ್ ಕೂಡ ಮಾಡಬೇಕು, ಆ ವ್ಲಾಗ್ನು ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ ಹೇಳಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ನನ್ನ ಮಗಂಗೆ ಸ್ಕೂಲ್ ರಜಾ ಇರೋದ್ರಿಂದ ಸೊ ಎದ್ದು ಕುತ್ಕೊಂಡಿದ್ದಾನೆ ಆರಾಮ್ಸೆ. ಅವ್ನಿಗೆ ಸ್ವಲ್ಪ ಕೆಮ್ಮು ಬೇರೆ ಇತ್ತು, ಏನಕ್ಕೋ ಗೊತ್ತಿಲ್ಲ, ನೈಟೆಲ್ಲ ಫುಲ್ಲು ಕೆಮ್ತಾ ಇದ್ದ. ಹಾಗಾಗಿ ಸ್ವಲ್ಪ ಬೇಗ ಎದ್ದು ಬಿಸಿನೀರೆಲ್ಲ ಕುಡ್ಕೊಂಡು ಕುತ್ಕೊಂಡಿದ್ದಾನೆ ಇವಾಗ ಹಾಲು ಕುಡಿದು. ಆ್ಯಂಡ್ ನನ್ನ ಹಸ್ಬೆಂಡ್, ಯಾಕೆ ನೀನು ನಾನು ಹಾಕೊಂಡಿದ್ದ ಕಲರ್ ಹಾಕೊಳ್ತೀಯಲ್ಲ ಯಾವಾಗಲೂ? ಸಿ.
ಮ್ಯಾಚಿಂಗ್ ಬೇಕಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್.
ಇಬ್ರು same same T shirt, almost similar colour ಹಾಕೊಂಡಿದೀವಿ. So ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕಿಲ್ಲ ಅಂದರೆ ಬೆಳಗ್ಗೆ ಬೆಳಗ್ಗೆ ನೀನು ವೀಡಿಯೋ ಇಟ್ಕೊಂಡು ಇದು ಮಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾರೆ. ಹೋಗೋಷ್ಟರಲ್ಲಿ ಇವಾಗ ಅವ್ರ ಆಫೀಸ್ ಹೋಗೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತು ತಿಂಡಿಗೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಸ್ಕೂಲ್ ರಜಾ ಇರೋದ್ರಿಂದ ಸ್ವಲ್ಪ ಆರಾಮಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅವನಿಗೆ ಸ್ಕೂಲ್ ಇರೋ ಟೈಮಲ್ಲಿ ಸ್ವಲ್ಪ ಹರಿಬಿರಿ ಇದ್ದೇ ಇರುತ್ತೆ. ಆ್ಯಂಡ್ ನಾನು ಯಾವುದೇ ಟಿಫನ್ ಆಗಲಿ ಕಿಚನಲ್ಲಿ ಜಾಸ್ತಿ ಹೊತ್ತೆಲ್ಲ ಟೈಮಿಂಗ್ ಸ್ಪೆಂಡ್ ಮಾಡೋದಿಲ್ಲ. ಮ್ಯಾಕ್ಸಿಮಮ್ ಒಂದು 10 to 15 ಮಿನಿಟ್ಸಲ್ಲಿ ಮುಗಿಸ್ಬಿಡ್ತೀನಿ. ಇವತ್ತು ಹಸ್ಬೆಂಡ್ ಸ್ವಲ್ಪ ಫ್ರೀ ಇದ್ದಿದ್ದರಿಂದ, ಅಂದರೆ ಸ್ವಲ್ಪ ಲೇಟಾಗಿ ಹೊರಟಿದ್ರು, ಹಾಗಾಗಿ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದರ್ವೈಸ್ ಒಂದೊಂದು ಸಲ ಅವ್ರು ಬ್ಯುಸಿ ಇದ್ದಾಗ ನಾನೇ ಮಾಡ್ಕೊಳ್ತೀನಿ. ಸೊ ಇವತ್ತು ಟೊಮೊಟೊ ಬಾತ್ ರೆಸಿಪಿನ ನಾನು ಶೇರ್ ಮಾಡ್ತಾ ಇಲ್ಲ, ಹಾಗೆ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ಒಂದು ಪಲಾವ್ ಎಲೆ, ಸ್ವಲ್ಪ ಜೀರಿಗೆ ಮತ್ತು ಆನಿಯನ್ ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಆದಮೇಲೆ ನಾನು ಅದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬದಲು ಏನು ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಜಜ್ಜಿ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ದರಿಂದ ನಾನು ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಬ್ರೌನ್ ಆದಮೇಲೆ ಅದಕ್ಕೇ ಏನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಮೆಂತ್ಯ ಸೊಪ್ಪಿದ್ರೆ ಅದನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಅದೆಲ್ಲ ಫ್ರೈ ಆದಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊತೀನಿ. ಆ್ಯಂಡ್ ನಾನು ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ ಮತ್ತು ಚಕ್ಕೆ, ಲವಂಗ ಇದೆಲ್ಲನೂ ಒಂದು ಸಲ ರಫಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು, ಸೊ ನಾನು ಒಂದು ಸ್ವಲ್ಪ MTRದು ಪಲಾವ್ ಮಸಾಲಾನ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊಳ್ತೀನಿ, ಟೇಸ್ಟಿಗೆ ಅಷ್ಟೇ. ಅದಾದಮೇಲೆ ಅದೆಲ್ಲ ಕ್ಲೀನಾಗಿ ಎಣ್ಣೆ ಬಿಡೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಮೊಸರು ಕೂಡ ಹಾಕ್ಕೊಂಡು, ಅರಿಶಿನ ಮತ್ತು ಉಪ್ಪು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆ ಬಿಡೋವರೆಗೂ ಫ್ರೈ ಆದಮೇಲೆ ಈ ಕಡೆ ಒಂದು ಲೋಟ ಅಕ್ಕಿಗೆ ನಾನು 2 ಲೋಟ ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೆ. ಸೊ ಬಿಸಿನೀರನ್ನ ಕೂಡ ಹಾಕ್ಕೊಂಡು, ಅಕ್ಕಿ ಹಾಕ್ಕೊಂಡು, ಹಾಗೆ ಉಪ್ಪೆಲ್ಲ ಟೇಸ್ಟ್ ನೋಡಿಕೊಂಡು, ಹಾಗೆ ಕುಕ್ಕರ್ನ ಒಂದೆರಡು ವಿಷಿಲ್ ಕೂಗ್ಸಿದ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಆ್ಯಂಡ್ ಹಳ್ಳಿ ಸ್ಟೈಲಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ರೆಸಿಪಿ ಬೇಕಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಕಮಿಂಗ್ ಡೇಸಲ್ಲಿ ಅದು ಕೂಡ ಟೊಮೆಟೊ ಬಾತ್ ರೆಸಿಪಿನ ಶೇರ್ ಮಾಡ್ತೀನಿ. ಆ್ಯಂಡ್ ಕುಕ್ಕರ್ ವಿಜಿಲ್ ಆರೋ ಅಷ್ಟರಲ್ಲಿ ಸ್ವಲ್ಪ ಮ್ಯಾಟ್ಗಳೆಲ್ಲ ವಾಶ್ ಮಾಡಿದ್ದಿತ್ತು. ನಾನು ಮ್ಯಾಟ್ಗಳೆಲ್ಲ ಹ್ಯಾಂಡ್ ವಾಶೇ ಮಾಡ್ಕೊಳ್ತೀನಿ, ವಾಷಿಂಗ್ ಮಿಷಿನ್ ಹಾಕೋಕ್ಕೆ ಹೋಗೋದಿಲ್ಲ. ಹಾಗೆ ಅದನ್ನೆಲ್ಲ ಒಣಗಾಕೋಣ ಅಂತ ಹೇಳಿಬಿಟ್ಟು ಟೆರೆಸ್ ಮೇಲೆ ಬಂದ್ವಿ. ಟೈಮ್ ಅರೌಂಡ್ 9:30 ಅಂತ ಅನಿಸುತ್ತೆ. ಎಷ್ಟು ಬಿಸಿಲು ಅನ್ನಿಸ್ತಾ ಇತ್ತು ಅಷ್ಟೊತ್ತಿಗೆ, ಫುಲ್ಲು ಬಿಸಿಲು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ಹಿಂದಿನ ದಿನ ಒಣಗಾಕಿದ ಬಟ್ಟೆನೂ ಹಾಗೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಗೊಳ್ತಾ ಇದ್ದೀನಿ. ಸೊ ಇದೆಲ್ಲ ತೊಗೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಕುಕ್ಕರ್ ಕೂಡ ಆರಿತ್ತು. ಆ್ಯಂಡ್ ಹಸ್ಬೆಂಡ್ಗೆ ಟಿಫನ್ ಹಾಕ್ಕೊಟ್ಬಿಡೋಣ ಫಸ್ಟು ಅಂತ ಹೇಳಿಬಿಟ್ಟು ಎಲ್ಲನೂ ನೀಟಾಗಿ ಕುಕ್ಕರ್ ಲಿಡ್ನ ಓಪನ್ ಮಾಡಿ ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರಲ್ವ ಟೊಮೆಟೊ ಬಾತು, ಆ ಥರನೇ ಅನ್ನಿಸ್ತಾ ಇತ್ತು. ಬಟ್ ಚೆನ್ನಾಗಿತ್ತು ಟೇಸ್ಟ್ ವೈಸ್. ಅದ್ರ ಜೊತೆಗೆ ರಾಯ್ತ ಕೂಡ ಮಾಡಿದ್ದೆ, ಮೊಸರು ಬಜ್ಜಿ, ಅದನ್ನು ಕೂಡ ಹಾಕಿ ಫಸ್ಟು ಹಸ್ಬೆಂಡ್ಗೆ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ ಟಿಫನ್ಗೆ. ಆ್ಯಂಡ್ ನೆಕ್ಸ್ಟು ಹಸ್ಬೆಂಡ್ ಹೊರಟಾದಮೇಲೆ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ಬೇಕು. ಅವನಿಗೆ ತಿಂಡಿ ತಿನ್ನಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಅನಿಸುತ್ತೆ. ನೋಡಿ ಹಾಗೆ ಹೆಂಗೆ ಆಡ್ತಿರ್ತಾನೆ ಅಂತ ಹೇಳಿಬಿಟ್ಟು ಒಂದು ತುತ್ತು ತಿಂತಾನೆ, ಮತ್ತು ನನಗೆ ಬೇಡ ಬೇಡ ಅಂತಿರ್ತಾನೆ. ಅವ್ನಿಗೆ ಊಟ ಮಾಡಿಸೋದೇ ನನಗೆ ಸ್ಟಿಲ್ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸೊ ಅವ್ನಿಗೆ ಹಾಗೆ ಟಿಫನ್ ಮಾಡಿಸ್ಕೊಂಡು ನಾನು ಕೂಡ ಹಾಗೆ ಟಿಫನ್ನ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಪೆಂಡಿಂಗ್ ಇದ್ದಿದ್ದಂದರೆ ಕಿಚನ್ ಕೆಲಸ. ಸೊ ಇವಾಗ ಕಿಚನ್ಗೆ ಹೋಗಿ ಪಾತ್ರೆ ಎಲ್ಲನೂ ವಾಶ್ ಮಾಡಿಕೊಂಡು ಹಾಗೆ ಗ್ಯಾಸು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. Then ಇವಾಗ ಕಿಚನ್ ಕ್ಯಾಬಿನೆಟ್ಸ್ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಅದನ್ನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಡೇ ಒನ್ಸ್ ಈ ಥರ ಮಾಡ್ಕೊಂಡ್ಬಿಡ್ತೀನಿ, ಈವ್ನಿಂಗ್ವರೆಗೂ ಅದು ಮ್ಯಾನೇಜ್ ಆಗತ್ತೆ. ಆ್ಯಂಡ್ ಕ್ಯಾಬಿನೆಟ್ಸ್ ಎಲ್ಲ ಕ್ಲೀನ್ ಆದಮೇಲೆ ಸಿಂಕು ಕೂಡ ಒಂದು ಸಲ ಸ್ಕ್ರಬ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದೆಲ್ಲ ಆದಮೇಲೆ ಇವತ್ತು ದೋಸೆಗೆ ನೆನೆಸೋಣ ಅಂತ ಇತ್ತು. ಸೊ ದೋಸೆಗೂ ಕೂಡ ನೆನೆಸ್ಕೊಂಡು ಬಿಡೋಣ. ಬೆಳಗ್ಗೆನೇ ನೆನೆಸ್ಬಿಟ್ರೆ ಈವ್ನಿಂಗ್ ಅಷ್ಟರಲ್ಲಿ ಚೆನ್ನಾಗಿ ನೆನ್ಕೊಳ್ಳುತ್ತೆ. Then ನಾನು ಸ್ವಲ್ಪ ಕುಸುಲಕ್ಕಿನೂ ಹಾಕೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ನೆನೆಯೋಕ್ಕೆ. ಹಾಗಾಗಿ ನಾನು ಬೆಳಗ್ಗೆನೇ ನೆನೆಸಿಟ್ಕೊಂಡ್ಬಿಡ್ತೀನಿ. ಸೊ ಇವತ್ತು ನಾನು ಹೇಗೆ ನೆನೆಸ್ತೀನಿ ಆ ಟಿಪ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಹೋಟೆಲಲ್ಲಿ ಹೇಗೆ ದೋಸೆನ ತಿಂತೀರಾ ಅದೇ ಥರನೇ ಟೇಸ್ಟ್ ಇರುತ್ತೆ. ಸೊ ಒಂದ್ಸಲಿ ಫಾಲೋ ಮಾಡಿ ಈ ಟಿಪ್ನ, ಚೆನ್ನಾಗಿ ಬರುತ್ತೆ ದೋಸೆನೂ. ಆ್ಯಂಡ್ ನಮ್ಮ ಮನೆಯಲ್ಲಿ ದೋಸೆ ಮತ್ತು ಚಪಾತಿ ಇದೆಲ್ಲ ನನ್ನ ಮಗನ ಫೇವ್ರೆಟ್. ಸೊ ಹಾಗಾಗಿ ದೋಸೆ ಬ್ಯಾಟರೆಲ್ಲ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ರೆಡಿ ಇರುತ್ತೆ. ಸೊ ಆ್ಯಂಡ್ ಇಲ್ಲಿ ನಾನು ಮೆಷರ್ಮೆಂಟ್ಗೆ ಅಂಥೇಳಿ ಈ ಲೋಟನ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ನಾನು 2 ಲೋಟ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ 1.5 ಲೋಟ ನಾನು ರೇಷನ್ ಅಕ್ಕಿನ ತೊಗೊಂಡ್ರೆ, ಇನ್ನು ಅರ್ಧ ಲೋಟ ನಾನು ಕುಸುಲಕ್ಕಿನ ತೊಗೊಂಡಿದ್ದೀನಿ. ಒಟ್ಟು 2 ಲೋಟ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಲೋಟದಲ್ಲಿ ಒಂದು ಅರ್ಧ ಲೋಟ ನಾನು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ 1-2 ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅಗೈನ್ 1-2 ಸ್ಪೂನ್ ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ಒಂದು ಅರ್ಧ ಲೋಟ ನಾನು ಅವಲಕ್ಕಿನ ಕೂಡ ಹಾಕ್ಕೊಂಡು ನೀಟಾಗಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ನೆನೆಸಿದ್ರೆ, ಸೊ ನಾವು ಹೋಟೆಲ್ಲಿ ಗರಿಗರಿಯಾಗಿ ಏನು ತಿಂತೀವಿ ದೋಸೆ, ಅದೇ ಥರ ದೋಸೆನ ನಾವು ಮನೆಯಲ್ಲೇ ಮಾಡ್ಕೊಬೋದು. ಆ್ಯಂಡ್ ಇವಾಗ ಜೊತೆಗೆ ನಾನು ಕಾಳುಗಳನ್ನೂ ಕೂಡ ನೆನೆಸ್ಕೊತಾ ಇದ್ದೀನಿ. ಅಂದರೆ ಹೆಸರು ಕಾಳಾಗಿರ್ಬೋದು, ಮತ್ತು ಹುಳ್ಳಿಕಾಳು, ಮತ್ತು ಬೀನ್ಸ್ ಕಾಳು, ಆಮೇಲೆ ಹಲಸಂಡೆ ಕಾಳು, ಇದೆಲ್ಲನೂ ಸೇರಿ ಕಡಲೆಕಾಳು ಇದೆಲ್ಲನೂ ಹಾಕ್ಕೊಂಡು ಒಂದು ಸಲ ವಾಶ್ ಮಾಡಿಕೊಂಡು ಅದು ಕೂಡ ನೆನೆಯೋಕ್ಕೆ ಇಟ್ಕೊಂಡೆ ನೀರನ್ನ ಹಾಕ್ಕೊಂಡು. ಇನ್ನೊಂದು ಕಡೆ ನಾನು ಅಕ್ಕಿನ ಇಲ್ಲಿ 3ರಿಂದ 4 ಸಲ ವಾಶ್ ಮಾಡಿಕೊಂಡು ಅಗೈನ್ ಅದಕ್ಕೆ ಚೆನ್ನಾಗಿರೋ ನೀರನ್ನ ಹಾಕಿ ನೆನೆಯೋಕ್ಕೆ ಅದನ್ನು ಕೂಡ ಇವಾಗ ನೆನೆಯೋಕ್ಕಿಟ್ಟೆ. ಸೊ ಕಂಪ್ಲೀಟ್ಲಿ ಕಿಚನ್ ಕೂಡ ಎಲ್ಲ ಕ್ಲೀನ್ ಆಯಿತು. ಸೊ ಈ ಥರ ಕಿಚನ್ ಕ್ಲೀನ್ ಮಾಡಿಬಿಟ್ರೆ ಹಬ್ಬ ಒಂದು ಕೆಲಸ ಕಂಪ್ಲೀಟ್ ಆಯಿತು ಅಂತ ಅನಿಸುತ್ತೆ. ಸೊ ಇವಾಗ ಅಗೈನ್ ನಾನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನಗೆ ಒಂದು ಎಕ್ಸ್ಚೇಂಜ್ ಇತ್ತು, ಸೊ ಹಾಗಾಗಿ ಹೊರಗಡೆ ಬಂದಿದ್ವಿ ಇಲ್ಲಿ. ಸೊ ಹಾಗೆ ಬಂದಮೇಲೆ ಆ ಕಡೆ ಈ ಕಡೆ ಕಣ್ಣು ಹೋಗೋದಂತೂ ಬಿಡೋದಿಲ್ಲ. ಸೊ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ ಎಕ್ಸ್ಚೇಂಜ್ಗೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಏನೇನೋ ಇವತ್ತು ಮಂಡೇ ಎಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಆ ಕಡೆ ಈ ಕಡೆ ಸ್ವಲ್ಪ ಕಣ್ಣಾರಿಸ್ತಾ ಇದ್ದೆ, ಏನೆಲ್ಲ ಇದೆ ಹೊಸ ಕಲೆಕ್ಷನ್ಸು ಅಂತ ಹೇಳಿಬಿಟ್ಟು.
ಹೈ ವೆಸ್ಟಲ್ಲಿ ಕಾರ್ಬನ್ ಬ್ಲಾಕ್ ಜೀನ್ಸ್ ಯಾವ ಕಡೆ ಇದೆ?
ಆ್ಯಂಡ್ ನನ್ನ ಮಗ ಲಾಸ್ಟ್ ಟೈಮ್ ನೋಡಿದ್ದ ಇದು ರಿಮೋಟ್ ಕಂಟ್ರೋಲ್ ಕಾರ್ನ, ಬಟ್ ನಾನು ಅವನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡೋಗಿದ್ದೆ, ಬೇರೆ ಕಡೆ ಕೊಡಿಸ್ತೀನಿ ಬಾ ಮಗನೆ ಅಂತ ಹೇಳಿ. ಬಟ್ ಈ ಟೈಮು ಬಂದಿದ್ದ ತಕ್ಷಣ ಅವನು ಏನೋ ಟಾಯ್ ಸೆಕ್ಷನ್ಗೆ ಹೋಗ್ಬಿಟ್ಟು ಟಾಯ್ ತೊಗೊಂಡು ನಿಂತಿದ್ದ. ಈ ಸಲ ಕನ್ವಿನ್ಸ್ ಆಗಂಗೆ ಇರಲಿಲ್ಲ. ಆ್ಯಂಡ್ ಎಷ್ಟೊಂದು ದಿನ ಕೂಡ ಆಗಿತ್ತು ಅವನಿಗೆ ಟಾಯ್ ಕೊಡಿಸಿ. ಸೊ ಅವನು ಏನೋ ಅವ್ರ ಅಪ್ಪಂಗೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು, ಪಪ್ಪ ನನಗೆ ಟಾಯ್ ಕೊಡಿಸಿ ಅಂತ ಹೇಳ್ಬಿಟ್ಟು. ಅವ್ರ ಅಪ್ಪಂಗೆ ಇವನು ಸ್ವಲ್ಪ ರಿಕ್ವೆಸ್ಟ್ ಮಾಡಿಬಿಟ್ರೆ ಸಾಕು, ಫುಲ್ ಕರ್ಗೋಗ್ಬಿಡ್ತಾರೆ. ಸೊ ಅವ್ನಿಗೆ ಇವಾಗಲೇ ಗೊತ್ತಾಗ್ಬಿಟ್ಟಿದೆ ಅವ್ರ ಅಪ್ಪನ ಹೆಂಗೆ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ. ಸೊ ಹಾಗೆ ನಾನು ಕೂಡ ಒಂದಷ್ಟು ಪ್ಯಾಂಟ್ಸ್ನೆಲ್ಲ ನೋಡ್ತಾ ಇದ್ದೆ. ಸೊ ಟ್ರೈ ಕೂಡ ಮಾಡಿದೆ, ಬಟ್ ನನಗೆ ಫಿಟ್ಟಿಂಗ್ ಅಷ್ಟೊಂದು ಲೈಕ್ ಆಗಲಿಲ್ಲ. ಸೊ ಫೈನ್ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಚೇಂಜ್ನ ಮಾಡಿಕೊಂಡು ಹಾಗೆ ನನ್ನ ಮಗನಿಗೆ ಟಾಯ್ನ ಕೂಡ ತೊಗೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಅವನಿಗೆ ಕಣ್ಣಿಗೆ ಕಾಣಿಸ್ದಾಗೆಲ್ಲನೂ ನೋಡಿ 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 ಅಮ್ಮಮ್ಮ ಪ್ಲೀಸ್ ಟಾಯ್ ಕೊಡಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾನೆ ಇದ್ದ ಅವನು. ಆ್ಯಂಡ್ ಈ ಕಡೆ ನನ್ನ ಕಾರ್ಬನ್ ಬ್ಲ್ಯಾಕ್ ಜೀನ್ಸ್ ಬೇಕು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ನೋಡಿ ಈ ಸೈಜ್ನ ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅಗೇನ್ ಬಂದ ನನ್ನ ಮಗ. ಆ್ಯಂಡ್ ಇವತ್ತು ಏನು ಎವ್ರಿ ಮಂಡೇ ಇಲ್ಲಿ ಸ್ಟಾಕ್ ರಿಫಿಲ್ ಮಾಡ್ತಾರಂತ. ಆ್ಯಂಡ್ ಫುಲ್ ಸ್ಟಾಕಿನ್ ಆಗಿತ್ತು ಇವತ್ತು. ಸೊ ಒಂಥರ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ನಾನು ಟ್ರಯಲ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇದು ಓಕೆ, ಬಟ್ ನಂಗೊಂದು ಸ್ವಲ್ಪ ಸ್ಕಿನ್ನಿ ಫಿಟ್ ಬೇಕಾಗಿತ್ತು. ಬಟ್ ನನಗೆ ಫಿಟ್ಟಿಂಗ್, ನಾನು ಆವಾಗಲೇ ಹೇಳ್ದಂಗೆ ಫಿಟ್ಟಿಂಗ್ ಅಷ್ಟೊಂದು ನನಗೆ ಗ್ರೇಟ್ ಅಂತ ಏನೂ ಅನ್ನಿಸ್ಲಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಅಂತ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ನೋಡಿ, ಬಿಡಂಗೆ ಇಲ್ಲ ಅವನು ಟಾಯ್ನ. ಎಷ್ಟೊತ್ತಲ್ಲಿದ್ವೋ ಅಷ್ಟೊತ್ತು ಅದನ್ನು ಅಲ್ಲೇ ಇಟ್ಕೊಂಡವನೆ. ನಾನು ಅಂದ್ಕೊಂಡೆ ಈ ಸಲ ಅವ್ನು ಕಾಂಪ್ರಮೈಸ್ ಆಗೋದೆಲ್ಲ ಸೀನೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಆ್ಯಂಡ್ ಕಿಡ್ಸ್ ಸೆಕ್ಷನಲ್ಲಂತೂ ಕಲೆಕ್ಷನ್ ತುಂಬ ಇತ್ತು. ಆ್ಯಂಡ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಕುರ್ತಾ ಸೆಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಂಗೆ ನಿಜ ಲಾಸ್ಟ್ ಟೈಮ್ ಬಂದಾಗಲೂ ನೋಡಿದೆ ನಾನು, ನನ್ನ ಮಗಂಗೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಅದು ಓನ್ಲಿ ಫಾರ್ ಮಂತ್ ಬೇಬೀಸ್ಗೆ ಇತ್ತು, ನನ್ನ ಮಗನ ಸೈಜ್ ಇರಲಿಲ್ಲ. ಬಟ್ ಆದರೆ ಕಲರ್ ಆಪ್ಷನ್ಸು ಮತ್ತು ಎಲ್ಲ ಡಿಸೈನ್ ಪ್ಯಾಟ್ರನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಆ ಕುರ್ತಿ ಸೆಟ್ಸ್ ಎಲ್ಲ. ಆ್ಯಂಡ್ ಅಗೈನ್ ಕಮಿಂಗ್ ಟು ಇದು ಏನು ಟಾಯ್ ಸೆಕ್ಷನ್. ಸೊ ಒಂದಷ್ಟು ಟಾಯ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ.
ದರ್ಶನ್, ಆ ಕಲರ್. ಬಾರವ ನೀನು.
ಫೈನಲಿ ಬಿಲ್ಲಿಂಗ್ ಕೌಂಟರ್ಗೆ ಬಂದು ಬಿಲ್ ಮಾಡಿಸ್ಕೊಳ್ತಾ ಇದ್ದೀವಿ. ಸೊ ಇವಾಗ ಹೋಗ್ತಾ ಹಾಗೆ ಹಾಲು, ಮೊಸರು ಇದೆಲ್ಲನೂ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ನಿಯರ್ ಬೈ ಇಲ್ಲಿ ನಂದಿನಿ ಪಾರ್ಲರಿಗೆ ಬಂದ್ವಿ. ಆ್ಯಂಡ್ ಹಾಗೆ ಏನಾದರೂ ಸ್ನ್ಯಾಕ್ಸ್ನ ಕೂಡ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಸೊ ಇವಾಗ ಹಾಲು, ಮೊಸರು, ಸ್ನ್ಯಾಕ್ಸು ಇದೆಲ್ಲ ತೊಗೊಂಡು ಹಾಗೆ ನನ್ನ ಮಗಂಗೆ ಇವತ್ತು ತುಂಬಾ ಕೆಮ್ಮಾಗ್ಬಿಟ್ಟಿತ್ತು. ಹಾಗೆ ಅವನಿಗೆ ಕಾಫ್ ಸಿರಪ್ ಕೂಡ ತೊಗೊಂಡೋಗ್ಬೇಕಾಗಿತ್ತು. ಹಾಗೆ ಮೆಡಿಕಲ್ ಅಪೋಸಿಟಲ್ಲೇ ಮೆಡಿಕಲ್ ಇತ್ತು, ಹಾಗಾಗಿ ಮೆಡಿಕಲಿಗೆ ಬಂದ್ವಿ. ಅವನಿಗೊಂದು ಕಾಫ್ ಸಿರಪ್ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು. ಅವನ ಒಂದು ಮೆಡಿಸನ್ ವಿಷಯದಲ್ಲಿ ನಾನು ಏನು ನೆಗ್ಲೆಕ್ಟ್ ಮಾಡೋದೇ ಇಲ್ಲ, because ನಂಗೆ ಆಲ್ರೆಡಿ ಒನ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ.
50 ರುಪೀಸ್ ಆಗುತ್ತೆ, 40 ಇದೆ.
ಮೊನ್ನೆ ಇಂಜೆಕ್ಷನ್ ಹಾಕ್ತೀನಿ ಬಾರೋ. ಓಯ್, ಇಂಜೆಕ್ಷನ್ ಹಾಕ್ತೀನಿ ಬಾ.
ಆ್ಯಂಡ್ ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಆ್ಯಂಡ್ ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಎಲ್ರಿಗೂ thank you so much.